ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಈಗ ಇರುವುದು ಸುಕ್ಷೇತ್ರ ಸಿದ್ದನಕೊಳ್ಳ. ಸಿದ್ದನಕೊಳ್ಳ ನಿರಂತರ ದಾಸೋಹ ಮಠ ಹಾಗೂ ಕಲಾ ಪೋಷಕ ಮಠ ಎಂದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ. ಈಗ ಇರ್ತಕ್ಕಂತಹ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಅಜ್ಜನವರಾದ ಸಿದ್ದಪ್ಪ ಅಜ್ಜನವರ ಕರ್ತುಗದ್ದಿಗೆ ಇಲ್ಲಿ ನೆಲಮಾಳಿಗೆ ಇದೆ. ಧ್ಯಾನ ಮಾಡಲು ತುಂಬ ಪ್ರಶಾಂತವಾದ ಸ್ಥಳವೂ ಇದಾಗಿದೆ. ಈಗ ನಾವು ಮೇಲೆ ಹೋಗೋಣ. ಹಾಗೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನವೂ ಕೂಡ ಇಲ್ಲಿದೆ. ಪುರಾತನ ಕಾಲದ ದೇವಾಲಯಗಳು ಕೂಡ ಈ ಕ್ಷೇತ್ರದಲ್ಲಿ ನಾವು ನೋಡಬಹುದು. ಈಗ ನಾವು ನೋಡ್ತಾ ಇರುವುದೇ siddanakolla ಫಾಲ್ಸ್. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತದೆ. ಹಾಗೆ ಪುರಾತನ ಕಾಲದ ಮಂದಿರವು ಕೂಡ ಈ ಕ್ಷೇತ್ರದಲ್ಲಿ ನಾವು ನೋಡಬಹುದು. ಇದು ಸಂಗಮೇಶ್ವರ ದೇವಸ್ಥಾನ. ಇಲ್ಲಿ ಈಶ್ವರನ ಮೂರ್ತಿ ಹಾಗೂ ನಂದಿ ಮೂರ್ತಿಯು ಕೂಡ ಇದೆ. ಪಟ್ಟದಕಲ್ಲು, ಐಹೊಳೆ ಮತ್ತು ಮಹಾಕೂಟದಲ್ಲಿ ಇರ್ತ ಇರುವಂತೆ ಈ ಕ್ಷೇತ್ರದಲ್ಲಿ ಕೂಡ ಪುರಾತನ ಕಾಲದ ದೇವಾಲಯಗಳು ಕೂಡ ಇವೆ. ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ದೇವರ ದರ್ಶನವನ್ನು ಪಡೆದುಕೊಂಡು ಹಾಗೆ ಗುರುಗಳ ದರ್ಶನವನ್ನು ಪಡೆದು ಆಶೀರ್ವಾದ ಪಡೆದುಕೊಂಡು ಇಲ್ಲಿ ನಿರಂತರ ದಾಸೋಹ ಮಠ ಇರುವುದರಿಂದ ಇಲ್ಲಿ ಪ್ರಸಾದಕ್ಕೆ ಯಾವುದೇ ಕುಂದು ಕೊರತೆ ಇರುವುದಿಲ್ಲ. ನಮಗೆ ಪ್ರಸಾದವೂ ಕೂಡ ಇಲ್ಲಿ ಇರುತ್ತದೆ. ಪ್ರತಿ ಅಮಾವಾಸ್ಯೆ ಮತ್ತು ಉಳಿದ ದಿನಗಳಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ, ಸಪ್ತ ಮಾತೃಕೆಯರ ದೇವಸ್ಥಾನ ಕೂಡ ಇದೆ. ಸಪ್ತ ಮಾತೃಕೆಯರ ಮೂರ್ತಿಗಳು ತಾವು ನೋಡ್ತಾ ಇರ್ಬೋದು. ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನವು ಕೂಡ ಇಲ್ಲಿದೆ. ಎಡಮುಖ ಮಾಡಿದಂಥ ಈಶ್ವರ ಲಿಂಗ ಮೂರ್ತಿಯು ಕೂಡ ನೋಡಬಹುದು. ಗವಿಸಿದ್ದೇಶ್ವರ, ಈ ಗವಿ ಒಳಗೆ ಸಿದ್ದೇಶ್ವರ ಮೂರ್ತಿ ಇದೆ. ಅಂದರೆ ಈಶ್ವರ ಲಿಂಗ ಗವಿಸಿದ್ದೇಶ್ವರ ಅಂತ ಕರೀತಾರೆ. ಮತ್ತು ಜಲಪಾತದಲ್ಲಿ ಮಕ್ಕಳು ಸಂಭ್ರಮಿಸುತ್ತಿದ್ದಾರೆ ಸ್ನಾನ ಮಾಡುತ್ತಾ. ಈಗ ನಾವು ಸಿದ್ದೇಶ್ವರ ದರ್ಶನಕ್ಕೆ ಹೋಗೋಣ. ಸಿದ್ದೇಶ್ವರ ದೇವಸ್ಥಾನ ಸಿದ್ದನಕೊಳ್ಳ. ಈ ಕ್ಷೇತ್ರವು ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ. ಹಾಗೆ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ನೋಡಿದಂತೆ ಆಗುತ್ತದೆ. ಇಲ್ಲಿ ಸಿದ್ದೇಶ್ವರ ದೇವಸ್ಥಾನ, ಸಿದ್ದೇಶ್ವರ ಮೂರ್ತಿಯು ಈಶ್ವರಲಿಂಗ ಸ್ವರೂಪಿಯಾದಂಥ ಸಿದ್ದೇಶ್ವರ ಪುರಾತನ ಕಾಲದ ಗುಡಿ ಇದಾಗಿದೆ. ಪೂಜ್ಯರು ಪೂಜೆ ಮಾಡುವ ಸನ್ನಿವೇಶ ತಾವು ಈಗ ನೋಡ್ತಾ ಇರುವುದು ನಿಸರ್ಗ ರಮಣೀಯವಾದಂತಹ ಸಿದ್ದನಕೊಳ್ಳ. ಸಿದ್ದೇಶ್ವರ ಗುಡಿಯ ಪಕ್ಕದಲ್ಲಿ ಗಣಪತಿ ಮೂರ್ತಿ ಹಾಗೂ ಲಜ್ಜಾಗುರಿ ಮೂರ್ತಿಯು ಕೂಡ ಇವೆ. ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿ ತೆಂಗಿನಕಾಯಿಯನ್ನು ಇಟ್ಟು ಹೋಗುತ್ತಾರೆ. ಹಾಗೆಯೇ ನಾವು ನೋಡ್ತಾ ಇರುವ ಇಷ್ಟೊಂದು ಸುಂದರವಾದ ಮನಮೋಹಕವಾದ ಇಂಥ ಆಧ್ಯಾತ್ಮಿಕ ಸ್ಥಳವಾದಂತಹ siddanakoll ತಾವು ಕೂಡ ಮಳೆಗಾಲದಲ್ಲಿ ಹಾಗೂ ಅಮಾವಾಸ್ಯೆಯ ದಿನ ಈ ಕ್ಷೇತ್ರಕ್ಕೆ ಬಂದರೆ ಸಾವಿರಾರು ಭಕ್ತಾದಿಗಳು ಈಗಿನ ಧರ್ಮಾಧಿಕಾರಿಗಳಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳವರ ದರ್ಶನವನ್ನು ಪಡೆದುಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಾರೆ. ನಿರಂತರ ದಾಸೋಹ ಮಠ ಎಂಬ ಪ್ರಸಿದ್ಧಿಯನ್ನು ಪಡೆದಿದ್ದರಿಂದ ಇಲ್ಲಿ ಅನ್ನಕ್ಕೆ ಯಾವುದೇ ಕೊರತೆ ಇಲ್ಲ. ಭಕ್ತಾದಿಗಳು ಪ್ರತಿ ಅಮಾವಾಸ್ಯೆ ದಿನ ಸಾವಿರಾರು ಭಕ್ತಾದಿಗಳು ಬಂದಿರುತ್ತಾರೆ. ಇಲ್ಲಿ ತಾವು ನೋಡ್ತಾ ಇರಬಹುದು ಭಕ್ತಾದಿಗಳು ಪ್ರಸಾದ ಸವಿಯುವುದನ್ನು. ಶಕ್ತಿ ದೇವತೆಯಾದಂಥ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಈಗ ನಾವು ನೋಡ್ತಾ ಇರೋದು ಸಿದ್ದಪ್ಪಜ್ಜನವರ ಮಂದಿರ. ಈಗ ನಾವು ಹೋಗ್ತಾ ಇರುವುದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳವರ ಆಶೀರ್ವಾದ ಪಡೆದುಕೊಂಡು ಬರಲು. ಭಕ್ತಾದಿಗಳು ತಾವು ನೋಡ್ತಾ ಇರುವುದು ಬಹುಸಂಖ್ಯೆಯಲ್ಲಿ ಅಜ್ಜನವರ ದರ್ಶನವನ್ನು ಪಡೆದುಕೊಂಡು ಆಶೀರ್ವಾದ ಪಡೆಯಲು ಬಂದಿದ್ದಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆಯ ಸಮಯದಲ್ಲಿ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತವೆ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳವರು ಈ ಮಠದ ವತಿಯಿಂದ siddashree ಪ್ರಶಸ್ತಿಯನ್ನು ಚಿತ್ರಕಲಾವಿದರಿಗೆ, ಚಿತ್ರನಟರಿಗೆ ಹಾಗೂ ಸಾಧಕರಿಗೆ ಮತ್ತು ಎಲ್ಲ ಗಣ್ಯಮಾನ್ಯರಿಗೆ siddashree ಪ್ರಶಸ್ತಿಯನ್ನು ಈ ಮಠದ ವತಿಯಿಂದ ನೀಡುತ್ತಾರೆ. ಮೂರು ದಿನಗಳ ನಡೀತಕ್ಕಂಥ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ನಾವು ಈಗಿರುವುದು ಗವಿಸಿದ್ದೇಶ್ವರ ಗುಹೆಯಲ್ಲಿ. ಮಗಳ ಜೊತೆ ದರ್ಶನವನ್ನು ಪಡೆದುಕೊಂಡು ಬರುತ್ತಿದ್ದೇನೆ. ಈ ಕ್ಷೇತ್ರವು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತದೆ. ಹುನಗುಂದ ಮಾರ್ಗವಾಗಿ ಗುಡೂರು ಮುಖಾಂತರ ಬರಬಹುದು. ಹಾಗೆ ಗುಳೇದಗುಡ್ಡ ಮಾರ್ಗವಾಗಿಯೂ ಕೂಡ ಈ ಕ್ಷೇತ್ರಕ್ಕೆ ಬರುವ ರಸ್ತೆ ವ್ಯವಸ್ಥೆ ಇದೆ. ಅಮೀನಗಡ ಮಾರ್ಗವಾಗಿ ಐಹೊಳೆ ಮುಖಾಂತರ ಬರಬಹುದು. ಬದಾಮಿ ಮಾರ್ಗವಾಗಿ ಪಟ್ಟದಕಲ್ ಮುಖಾಂತರ ಸಿದ್ದನಕೊಳ್ಳಕ್ಕೆ ತಾವು ಬರಬಹುದು. ತಾವು ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಬಂದವರು ಹಾಗೂ ಮುಂದೆ ಬರುವವರು ಕೂಡ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.